Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ಡೀಪ್ ಫ್ರೈ ಮಾಡಲು ಯಾವ ಎಣ್ಣೆ ಸೂಕ್ತ, ಯಾವ ಎಣ್ಣೆ ಸೂಕ್ತವಲ್ಲ ಎಂಬುದರ ಬಗ್ಗೆ ಮಾಹಿತಿ ಇಲ್ಲಿದೆ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮಳೆಗಾಲ ಬಂತು ಎಂದರೆ ಬಿಸಿ ಬಿಸಿ ತಿಂಡಿಗಳ ಹಂಬಲ ಹೆಚ್ಚಾಗುತ್ತದೆ. ವಿಶೇಷವಾಗಿ ಈರುಳ್ಳಿ ಪಕೋಡ, ಬಜ್ಜಿ, ಬೋಂಡ ಮುಂತಾದ ಡೀಪ್ ಫ್ರೈ ತಿಂಡಿಗಳು ತಿನ್ನೋ ಆಸೆಯಾಗುವುದು ಸಹಜ. ಆದರೆ ಎಣ್ಣೆಯಲ್ಲಿ ಹುರಿದ ಆಹಾರ ಆರೋಗ್ಯಕರವೇ? ಯಾವ ಎಣ್ಣೆ ಬಳಸಬೇಕು, ಯಾವ ಎಣ್ಣೆ ತಪ್ಪಿಸಬೇಕು ಎಂಬ ಪ್ರಶ್ನೆಗಳು ಸಾಮಾನ್ಯ. ಪೌಷ್ಟಿಕ ತಜ್ಞರು ಹಾಗೂ ವೈದ್ಯರ ಪ್ರಕಾರ ಸರಿಯಾದ ವಿಧಾನ, ಸರಿಯಾದ ಎಣ್ಣೆ ಮತ್ತು ಸರಿಯಾದ ಪ್ರಮಾಣದಲ್ಲಿ ಡೀಪ್ ಫ್ರೈ ಮಾಡುವುದು ಆರೋಗ್ಯಕ್ಕೆ ಹಾನಿಕಾರಕವಲ್ಲ. ಮಳೆಗಾಲದಲ್ಲಿ ಶುದ್ಧ ಎಣ್ಣೆಯನ್ನು ಸರಿಯಾದ ತಾಪಮಾನದಲ್ಲಿ ಬಳಸಿ ಹುರಿದರೆ ತಿಂಡಿಗಳು ಸುರಕ್ಷಿತವಾಗಿರುತ್ತವೆ. ಮೊದಲನೆಯದಾಗಿ ತೆಂಗಿನ ಎಣ್ಣೆ ಹೆಚ್ಚಿನ ಸ್ಮೋಕ್ ಪಾಯಿಂಟ್ ಹೊಂದಿದೆ. ಸುಮಾರು 400 ಡಿಗ್ರಿ ಫ್ಯಾರನ್ಹೀಟ್ ಹೊಂದಿದ್ದು ಮಧ್ಯಮ ಸರಪಳಿ ಕೊಬ್ಬಿನಾಮ್ಲಗಳಿಂದ ಸಮೃದ್ಧ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ ಹಾಗೂ ಶರೀರದ ಉರಿಯೂತ ಕಡಿಮೆ ಮಾಡುತ್ತದೆ. ಎರಡನೆಯದಾಗಿ ಆಲಿವ್ ಎಣ್ಣೆ ಮಾನೋಸ್ಯಾಚುರೇಟೆಡ್ ಕೊಬ್ಬುಗಳಿಂದ ಸಮೃದ್ಧ. ಸ್ಮೋಕ್ ಪಾಯಿಂಟ್ ಸುಮಾರು 465 ಡಿಗ್ರಿ ಫ್ಯಾರನ್ಹೀಟ್. ಉರಿಯೂತ ನಿಯಂತ್ರಣಕ್ಕೆ ಸಹಾಯಕವಾದ ಒಲಿಯೋಕಾಂಥಲ್ ಎಂಬ ನೈಸರ್ಗಿಕ ಸಂಯುಕ್ತವನ್ನು ಹೊಂದಿದೆ. ಮೂರನೆಯದಾಗಿ ತುಪ್ಪ. ಸ್ಮೋಕ್ ಪಾಯಿಂಟ್ ಸುಮಾರು 450 ಡಿಗ್ರಿ ಫ್ಯಾರನ್ಹೀಟ್. ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಅವಕಾಡೊ ಎಣ್ಣೆ ಸುಮಾರು 520 ಡಿಗ್ರಿ ಫ್ಯಾರನ್ಹೀಟ್ ಹೊಗೆ ಬಿಂದು ಹೊಂದಿದ್ದು ಡೀಪ್ ಫ್ರೈಗೆ ಈ ಎಣ್ಣೆ ಅತ್ಯುತ್ತಮವಾಗಿದೆ. ತಪ್ಪಿಸಬೇಕಾದ ಎಣ್ಣೆಗಳು: ಸೂರ್ಯಕಾಂತಿ ಎಣ್ಣೆ, ಸೋಯಾಬೀನ್ ಮತ್ತು ಕ್ಯಾನೋಲಾ ಎಣ್ಣೆಯಂತಹ ಬೀಜದ ಎಣ್ಣೆಗಳು ಹೆಚ್ಚಿನ ತಾಪಮಾನದಲ್ಲಿ ಆಕ್ಸಿಡೀಕರಣಗೊಳ್ಳುವ ಸಾಧ್ಯತೆ ಇರುವುದರಿಂದ ಇವುಗಳನ್ನು ತಪ್ಪಿಸುವುದು ಉತ್ತಮ. ಇವು ಶರೀರಕ್ಕೆ ಹಾನಿಕಾರಕ ಸಂಯುಕ್ತಗಳನ್ನು ಸೃಷ್ಟಿಸಬಹುದು. ಡೀಪ್ ಫ್ರೈ ಮಾಡುವಾಗ ತಪ್ಪಿಸಬೇಕಾದ ತಪ್ಪುಗಳು: ಎಣ್ಣೆಯ ಪ್ಯಾನ್ ಅನ್ನು ಅತಿಯಾಗಿ ತುಂಬಿಸುವುದು, ತುಂಬ ಬೇಗ ಮಸಾಲೆ ಹಾಕುವುದು, ಆಹಾರವನ್ನು ಹೆಚ್ಚು ಹೊತ್ತು ಎಣ್ಣೆಯಲ್ಲೇ ಇಡುವುದು, ಹಳೆಯ ಎಣ್ಣೆಯನ್ನು ಮರುಬಳಕೆ ಮಾಡುವುದು, ಹುರಿದ ಆಹಾರವನ್ನು ಸರಿಯಾಗಿ ಬಸಿಯದೆ ಸೇವಿಸುವುದು. ಮಳೆಗಾಲದ ಬಿಸಿ ಬಿಸಿ ತಿಂಡಿಗಳನ್ನು ತ್ಯಜಿಸುವ ಅಗತ್ಯವಿಲ್ಲ. ಆದರೆ ಸೂಕ್ತ ಎಣ್ಣೆ, ಸರಿಯಾದ ತಾಪಮಾನ ಮತ್ತು ಸ್ವಚ್ಛ ವಿಧಾನ ಪಾಲಿಸಿದರೆ ಡೀಪ್ ಫ್ರೈ ತಿಂಡಿಗಳನ್ನು ಆರೋಗ್ಯಕರವಾಗಿ ಆನಂದಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.